ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನಿವತ್ತು ಹಾಸನ್ಗೆ ಹೋಗ್ಬೇಕಿತ್ತು, ಹಾಗಾಗಿ ನಾನು ನಮ್ಮ ಮನೆಯವರು ಹಾಸನ್ಗೆ ಹೋಗ್ತಾಯಿದ್ದೀವಿ ಒಂದು ಕೆಲಸದ ಮೇಲೆ. ಆಮೇಲೆ ನಾನು ಡ್ರೆಸ್ ತೊಗೊಂಡಿದ್ದೆ, ಅದು ಡ್ರೆಸ್ಸು ರಿಟರ್ನ್ ಮಾಡಬೇಕಿತ್ತು. ಅದು ರಿಟರ್ನು ಆಗುತ್ತೆ, ಒಂದು ಸ್ವಲ್ಪ ಕೆಲಸನೇ ಇತ್ತು, ಅದನ್ನು ಕೆಲಸನೂ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಅಲ್ಲಿ ರಿಟರ್ನ್ ಮಾಡಿಬಿಟ್ಟು ಡ್ರೆಸ್ನ ಬೇರೆ ಡ್ರೆಸ್ ತೊಗೊಂಡು ಅಲ್ಲೇ ಪಕ್ಕದಲ್ಲೇ ಒಂದು ಬಜಾರ್ ಇತ್ತು. ಆ ಬಜಾರ್ ನೋಡೋಣ, ಕ್ಲಿಪ್ ಎಲ್ಲ ಇತ್ತವಲ್ಲ, ಕ್ಲಿಪ್ಪು ಗಿಪ್ಪು ಏನಾರು ನೋಡೋಣ ಅಂತ ಅಲ್ಲೋಗಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನಿಮಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅಲ್ಲಿಂದ ಬಂದು ಸಖತ್ತು ಬಿಸಿಲು ಫ್ರೆಂಡ್ಸ್ ಹಾಸನಲ್ಲಿ ಮಾತ್ರ. ಆಮೇಲೆ ಅಲ್ಲಿಂದ ಬಂದು ಜ್ಯೂಸ್ ಅಂಗಡಿಗೆ ಬಂದ್ವಿ. ಜ್ಯೂಸ್ ತಣ್ಣಗೆ ಒಂದು ಸ್ವಲ್ಪ ದೇಹನ ತಣ್ಣಗೆ ಮಾಡ್ಕೋಬೇಕಲ್ವ, ಸಖತ್ತು ಬಿಸಿಲು. ಆಮೇಲೆ ನಮ್ಮ ಮನೆಯವ್ರು ಹೋಗಿ ಜ್ಯೂಸ್ ತೊಗೊಂಬರ್ತಾಯಿದ್ದಾರೆ. ಜ್ಯೂಸ್ ತೊಗೊಂಬಂದು ನಾನು ಜ್ಯೂಸ್ ಸಪೋಟ ಜ್ಯೂಸ್ ತೊಗೊಂಡಿದ್ದೆ, ನಮ್ಮ ಮನೆಯವರು ಕರ್ಬೂಜ ಜ್ಯೂಸೇನೋ ತೊಗೊಂಡಿದ್ರು. ಆಮೇಲೆ ನನಗೆ ಕೊಟ್ಟರು ಕುಡಿ ಕುಡಿ ಅಂತ. ಆಮೇಲೆ ನಾನು ಕುಡಿಲ್ಲ ಕರ್ಬೂಜ ಜ್ಯೂಸ್, ನಾನು ಸಪೋಟ ಜ್ಯೂಸ್ ಕುಡಿದೆ. ಆಮೇಲೆ ಬೇಡ ಅಂತ ಅವರಿಗೆ ಕೊಟ್ಟೆ, ಅವರು ಈಗ ಕುಡಿತಾ ಇದ್ದಾರೆ. ನಮ್ಮ ಮನೆಯವ್ರ ಕೈಲಿ ಇವಾಗ ಹಾಯ್ ಮಾಡಿಸ್ತೀನಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಇವೆಲ್ಲ ಬರಲ್ಲ, ಕ್ಯಾಮ್ರದ ಮುಂದೆ ಬರೋದು ಅಪರೂಪ, ಆದರೂ ನಾನು ಹಾಯ್ ಮಾಡಿಸ್ತಾ ಇದ್ದೀನಿ ನಮ್ಮ ಮನೆ. ಆಮೇಲೆ ಅಲ್ಲಿಂದ ನಾವು ಬೈಕ್ ಒಂದು ಸ್ವಲ್ಪ ರಿಪೇರಿ ಇತ್ತು, ಸ್ಪ್ರಿಂಗ್ ಏನೋ ಹೋಗಿತ್ತು ಅಂತ ಅದು ಸ್ಪ್ರಿಂಗ್ ಹಾಕಿಸ್ತಾ ಇದ್ದರು. ಸ್ಪ್ರಿಂಗ್ ಹಾಕಿಸ್ಕೊಂಬಿಟ್ಟು ಅಲ್ಲಿಂದ ಪಾಪುಂಗೆ ಹಾಲು ತೊಗೊಂಡು, ಹಾಲು ಮೊಸರು ಇರಲಿಲ್ಲ, ಹಾಲು ಮೊಸರು ತೊಗೊಂಡು ಅಲ್ಲಿಂದ ಬೇಕ್ರಿಗೆ ಬಂದ್ವಿ. ಬೇಕ್ರೀಲಿ ಏನಾದ್ರು ಪಾಪು ಪಾಪುನ ಬಿಟ್ಟು ಹೋಗಿದ್ವಿ, ಅಂಗನವಾಡಿಗೆ ಕಳಿಸಿ ಅವನ್ನ ಹೋಗಿದ್ವಿ. ಆಮೇಲೆ ಅವನಿಗೆ ನನ್ನ ನಮಗೆ ಐಸ್ ಕ್ರೀಮ್ ತೊಗೊಂಡೆ ನಾನು. ಮನೆಗೆ ಏನೇನಾದ್ರು ತೊಗೊಂಡ್ವಿ, ಸ್ವೀಟು ಸ್ವೀಟು ರಸ್ಕು ಅದೆಲ್ಲ ತೊಗೊಂಡು ಅಲ್ಲಿಂದ ಐಸ್ ನಾನು ಐಸ್ ಕ್ರೀಮ್ ತೊಗೊಂಡೆ, ಅವರೊಂದು ಐಸ್ ಕ್ರೀಮ್ ತೊಗೊಂಡು ರಿಟರ್ನ್ ವಾಪಸ್ ಮನೆಗೆ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.